ಹಲೋ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಬಂದು ಬೆಳಗ್ಗೆನೇ ಪೂಜೆ ಎಲ್ಲ ಮುಗೀತು. ಹಾಗೆ ನಾ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಹಬ್ಬದ ಶುಭಾಶಯಗಳು. ನಾನು ಇವತ್ತು ನಮ್ಮ ಮನೇಲಿ ಹೇಗೆ ಪೂಜೆ ಮಾಡಿಕೊಂಡೆ, ಸಿಂಪಲಾಗಿ ತಯಾರು ಮಾಡ್ಕೊಂಡು ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಬಂದು ಸಿಂಪಲಾಗಿ ಹೊಸ್ಲು ಪೂಜೆ ಮಾಡಿಕೊಂಡೆ. ನಾವು ಫಸ್ಟ್ ಬಂದು ಹೊಸ್ಲು ಪೂಜೆ ಮಾಡ್ತೀವಿ. ಹೊಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಹಾಗೆ ಬನ್ನಿ ನಮ್ಮ ದೇವ್ರ ಮನೆಗೆ ಹೋಗೋಣ. ನಮ್ಮ ಮನೆಯಲ್ಲಿ ಗೊಂಬೆಗಳೇ ಜಾಸ್ತಿ ಫ್ರೆಂಡ್ಸ್. ಹಾಗೆ ಪೂಜೆ ಮಾಡಿಕೊಂಡೆ ನಾನು, ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಹಾಗೆ ಗೌರಿ ಬಾಗಿನನ್ನು ಇಟ್ಟೆ. ನಾನಿವತ್ತು ಸಿಂಪಲಾಗಿ ದೇವರಿಗೆ ಎಲ್ಲ ಅಲಂಕಾರ ಮಾಡಿಕೊಂಡು ನಮ್ಮ ಮನೆ ಗೌರಿ ಹಬ್ಬ ಇವತ್ತು. ನಾವೆಲ್ಲ ಗೌರಿ ಕುಣ್ಸೋ ಪದ್ಧತಿ ಇಲ್ಲ, ಅದನ್ನ ಮಾಡ್ಲಿಕ್ಕೆ ಹೋಗಲ್ಲ ಸುಮ್ಮನೆ. ಸಂಜೆ ಆದಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಫ್ರೆಂಡ್ಸ್, ನನಗೆ ಇದರಿಂದ ಹೂ ಪ್ರಸಾದ ಸಿಕ್ತು ನೋಡಿರಿ. ಅದರಿಂದ ಶಿ ಸಿದ್ಧಗಂಗೆ ಸ್ವಾಮೀಜಿಯವ್ರದ್ದು ಫೋಟೋದಿಂದ ನನಗೆ ಹೂ ಪ್ರಸಾದ ಅಲ್ಲಿ ನೋಡಿ ಹೂ ಪ್ರಸಾದ ಸಿಕ್ತು ನನಗೆ. ನಂದು ಕ್ಯಾಮ್ರಾ ಅಷ್ಟು ಕ್ಲಾರಿಟಿ ಇಲ್ಲ ನೋಡಿರಿ ಫ್ರೆಂಡ್ಸ್. ಇದೆ ಹೂವು ಹೂ ಪ್ರಸಾದ ಸಿಕ್ತು ನೋಡಿರಿ. ಪೂಜೆ ಎಲ್ಲ ಆಯಿತು. ಮತ್ತು ಹಾಗೆ ಬಂದು ರಾಯರಿಂದನೂ ಇವತ್ತು ನನಗೆ ಹೂ ಪ್ರಸಾದ ಸಿಕ್ತು. ತುಂಬಾ ಖುಷಿ ಆಯಿತು ಇವತ್ತು. ಫ್ರೆಂಡ್ಸ್, ನಮ್ಮ ಮನೆ ಪೂಜೆ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.